ಬಾರ ಬಾಬಾರ Preethi ನೀತಾರ, ಬಾರ ಬಾಬಾರ Preethi ನೀತಾರ. ಇಳಿಬೇಕು Preethi ನ, ಹೋರಾಡೋ ರೀತಿನ, ಕಲಿಬೇಕು ಸೋಪಾನ, ಕಾಪಾಡು Preethi ನ, ಒಲವಿಗೆ ಯಾರದು ಶಾಪ. ನೋವೆಲ್ಲ ನೂರಾಗಿ ಕಷ್ಟಗಳು ಸಾಲಾಗಿ ಬಂದರು ಪ್ರೀತಿಗೆ ತೃಣ ಸಮ. ಕೋಣಿಯಲ್ಲಿ ಕತ್ತಲು ಉಪವಾಸ ಇಟ್ಟರು ಬದಲಿಸಲಾರದು ತನ್ನ ಪಣ. ಪ್ರೀತಿಗೆ ಶಕ್ತಿ ಇದೆ, ಅದಕ್ಕೆಲ್ಲಿ ಭೀತಿ ಇದೆ, ಪ್ರೀತಿಲಿ ಸ್ವರ್ಗ ಇದೆ, ಸರ್ವಸ್ವ ತ್ಯಾಗ ಇದೆ, ಪ್ರೀತಿಗೆ ಪ್ರಾಣವೇ ಅರ್ಪಣ. ಬಾರ ಬಾಬಾರ Preethi ನೀತಾರ. ನ್ಯಾಯನೇ ಗಾಯನ, ಪ್ರೀತಿಗೆ ಮಾಯನು, ಒಲವಿನ ಬೇವಿನ ಪಾಕ.
ಬಾಳೋದು ಬೀಳೋದು ಪ್ರೀತಿಲೇ ಆಗೋದು, ಆಗೋದು ಹೋಗೋದು ಆ ದೇವ್ರು ಮಾಡೋದು, ಒಲವಿಗೆ ಯಾರದು ಶಾಪ. ಬಾರ ಬಾಬಾರ Preethi ne Tara, ಬಾರ ಬಾಬಾರ Preethi ne Tara, Preethi ne Tara.
Bharati, ನಾನು ಮುಖ ತೊಳೆದುಕೊಂಡು ಬರ್ತೇನೆ ಭಾರತಿ.
ಆಯ್ತು ಆಯ್ತು ರವಿ. ಈ ಮಂಜು ವಿಚಾರ ಏನಾದರೂ ರವಿ ಗೊತ್ತಾದ್ರೆ ಖಂಡಿತವಾಗ್ಲೂ ಬದುಕಿರೋದಿಲ್ಲ. ಎಂತ ಸಂಕಟಕ್ಕೀಡು ಮಾಡಿದೆ ದೇವ್ರೆ. ಹಾ, ರವಿ ರವಿ ರವಿ, ಬೇಗ ಬನ್ನಿ ರವಿ, ಬೇಗ ಬನ್ನಿ.
ಯಾಕೆ ಭಾರತಿ?
ರವಿ, ಇವತ್ತು ನಮ್ಮ ಪ್ರಥಮ ರಾತ್ರಿ, ಅದನ್ನ ನಾನೇ ನೆನ್ಪು ಮಾಡ್ಬೇಕಾ ರವಿ? ನಾನೇ ನೆನ್ಪು ಮಾಡ್ಬೇಕಾ?
ನೋಡು ಭಾರತಿ, ನಿನಗೊಂದು ವಿಚಾರ ಮುಚ್ಚಿಟ್ಟಿದ್ದೆ. ನಾನು ಬೆಂಗಳೂರಿಂದ ಬರುವಾಗ ಡಾಕ್ಟರ್ ಹತ್ರ ಹೋಗಿದ್ದೆ.
ಡಾಕ್ಟರ್ ಹತ್ರನಾ? ಯಾಕೆ ರವಿ?
ನಾನು ಡಾಕ್ಟರ್ ಹತ್ರ ಹೋದಾಗ ನನ್ನ ಸ್ನೇಹಿತರ ಹತ್ತಿರ ಹೇಳಿದ್ದನ್ನು ಕದ್ದಿನಂತೆ ಕೇಳಿಸಿಕೊಂಡೆ ಭಾರತಿ.
ಡಾಕ್ಟರ್ ಏನಂತ ಹೇಳಿದ್ರು ರವಿ?
ನನಗೆ
ನಿಮಗೆ ನಿಮಗೆ
ನನಗೆ ಕ್ಯಾನ್ಸರ್ ಇದೆ ಎಂದು ಹೇಳಿದರು. ಭಾರತಿ, ಕೆಲವು ದಿನಗಳ ಮಟ್ಟಿಗೆ ಹೆಣ್ಣಿಂದ ದೂರ ಇರುವಂತ ಡಾಕ್ಟರ್ ಹೇಳಿದ್ದಾರೆ ಭಾರತಿ. ನೀನು ಸಹಕರಿಸಬೇಕು ಭಾರತಿ, ನೀನು ಸಹಕರಿಸಲೇಬೇಕು ಭಾರತಿ. ನಾನು ಸ್ವಲ್ಪ ರೆಸ್ಟ್ ತಗೋತೀನಿ.
ಮೆಚ್ಚಿದೆ ಬ್ರಹ್ಮ, ಮೆಚ್ಚಿದೆ ನಿನ್ನ ಕೃತಿಯನ್ನು, ಮೆಚ್ಚಿದೆ. ಮೊದಲನೇ ಮದುವೆ ಬಂಗಾರ, ಅದು ಪವಿತ್ರವಾದದ್ದು, ಯಾವುದಕ್ಕೂ ಸಲ್ಲಿಲ್ಲ. ಇನ್ನು ಎರಡನೇ ಮದುವೆ, ಎರಡನೇ ಗಂಡನ ಹೃದಯವೇ ತೂತು, ಅದರಲ್ಲಿ ಪ್ರೀತಿ ನಿಲ್ಲೋದಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ, ಖಂಡಿತ ಸಾಧ್ಯ ಇಲ್ಲ. ಮೆಚ್ಚಿದೆ ಬ್ರಹ್ಮ, ಮೆಚ್ಚಿದೆ ನಿನ್ನ ಕೃತಿಯನ್ನು, ಮೆಚ್ಚಿದೆ. ಒಂದಲ್ಲ ಅಂತ ಎರಡೆರಡು ಗಂಡನ್ನ ಕೊಟ್ಟೆ, ಆದ್ರೆ ಅವರ ಹೃದಯದಿಂದ ಬಲು ದೂರ ಬಿಟ್ಟೆ. ಮೆಚ್ಚಿದೆ ಬ್ರಹ್ಮ, ಮೆಚ್ಚಿದೆ ನಿನ್ನ ಕೃತಿಯನ್ನು. ಅಲ್ಲ, ಗಂಡನಿದ್ದರೂ ಮಿಂಡನೊಡನೆ ಸರಸವಾಡುವ ಎಷ್ಟೋ ಜನ ಹೆಣ್ಮಕ್ಳಿದ್ದಾರೆ ಈ ಪ್ರಪಂಚದಲ್ಲಿ. ಆದ್ರೆ ನಾನ್ ಏನ್ ಅನ್ಯಾಯ ಮಾಡಿದ್ದೆ? ನಾನೊಬ್ಳು ಪಾಪಿ, ನಾನೊಬ್ಳು ಪಾಪಿ. ಮೆಚ್ಚಿದೆ ಬ್ರಹ್ಮ, ಮೆಚ್ಚಿದೆ ನಿನ್ನ ಕೃತಿಯನ್ನ. ಈಗ ಎರಡು ರೆಕ್ಕೆಗಳನ್ನ ಕಳ್ಕೊಂಡಿರೋ ಹಕ್ಕಿ ನಾನು. ಈ ಮನೆಯೇ ನನಗೆ ಪ್ರಪಂಚ, ಈ ಮನೆಯೇ ನನಗೆ ಪ್ರಪಂಚ.
ನೀನೇ ಸಾಕಿದಾಗಿನಿ ನನ್ನ ಮುದ್ದಿನಾಗಿನಿ, ಮುದ್ದಾಗಿ ಕುಕ್ಕಿತಲ್ಲೋ ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ, ಹದ್ದಾಗಿ ಕುಕ್ಕಿತಲ್ಲೋ ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ. ನೀನೇ ಸಾಕಿದಾಗಿನಿ ನನ್ನ ಮುದ್ದಿನಾಗಿನಿ, ಚಿನ್ನದ ಚೂರಿ.